ನಮಸ್ಕಾರ ಪ್ರಿಯ ವೀಕ್ಷಕರೇ, ಅಮರವಾಹಿನಿ ಕನ್ನಡ ನ್ಯೂಸ್ ಚಾನೆಲ್ ಅನ್ನು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಆಗಿ. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದ ರಾಜ್ಯ ಸಂಚಾಲಕರು ಶ್ರೀ ಎಂ ಸಿ ನಾರಾಯಣ್ ಸರ್ ಮತ್ತು ಸಂಸ್ಥಾಪಕರು ಪರಶುರಾಮ್ ನೀಲನಾಯ್ಕ ಸರ್ ಇವರ ಆದೇಶದ ಮೇರೆಗೆ ಬೆಳಗಾವಿ ಜಿಲ್ಲೆ ರಾಯಬಾಗ್ ತಾಲೂಕಿನ ಪಾಲಬಾವಿ ಗ್ರಾಮದಲ್ಲಿ ಬಾರ್ ಮತ್ತು ಲಾಡ್ಜ್ ರೆಸ್ಟೋರೆಂಟ್ ಪರವಾನಗಿ ಲೈಸೆನ್ಸ್ ರದ್ದುಪಡಿಸಲು ಅನಿರ್ದಿಷ್ಟಾವಧಿ ಧರಣಿಯಲ್ಲಿ ದಿನಾಂಕ ಒಂದರಿಂದ ಸೋಮವಾರ ದಿನಾಂಕ ಹನ್ನೆರಡರವರೆಗೆ ಒಂದು ವಾರ ಧರಣಿ ಸತ್ಯಾಗ್ರಹ ನಡೆಯಿತು. ಈ ಧರಣಿಯಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದ ರಾಜ್ಯ ಸಮಿತಿ ಸದಸ್ಯ ರಾಘವೇಂದ್ರ ಸಿಂಪಿ, ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಹಾಗೂ ಗ್ರಾಮದ ಗುರು ಹಿರಿಯರ ಸಮ್ಮುಖದಲ್ಲಿ ಯಾವುದೇ ಗಲಾಟೆಗಳು ಆಗದೆ ಶಾಂತ ರೀತಿಯಿಂದ ಧರಣಿ ಸತ್ಯಾಗ್ರಹವು ಆಗಸ್ಟ್ ಹನ್ನೆರಡರಂದು ಸೋಮವಾರ ಮಧ್ಯಾಹ್ನ ಮೂರು ಗಂಟೆಗೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಶೋಭಾ ಕುರ್ಬೆಟ್ಟಿ ಅಧ್ಯಕ್ಷತೆಯಲ್ಲಿ ಜರುಗುವ ಸಭೆಯಲ್ಲಿ ಬಾರ್ ಮತ್ತು ಲಾಡ್ಜ್ ರೆಸ್ಟೋರೆಂಟ್ ತಾತ್ಕಾಲಿಕ ತಡೆಹಿಡಿದು ಆದೇಶ ಹೊರಡಿಸಿದ್ದರು. ತಾಲೂಕ್ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ Arun Machaknur, C P I Ravichandran Bidi, P S I Malappa Pujari, P S I Preetham Naik, doctor Satish Jadhav, Panchayat Raj ಇಲಾಖೆ, ಪೊಲೀಸ್ ಇಲಾಖೆ ಆರೋಗ್ಯ ತೀವ್ರ ಕಾಳಜಿ ಹಾಗೂ ನಿಗಾ ವಹಿಸಿದ ಕಾರಣ ಸೋಮವಾರ ಹನ್ನೆರಡರಂದು ಉಪವಾಸ ಸತ್ಯಾಗ್ರಹವು ಅಂತ್ಯಗೊಂಡಿತು. ಉಗ್ರವಾದ ಧರಣಿ ಸತ್ಯಾಗ್ರಹದ ಹೋರಾಟ ಆರಂಭಿಸಿದ ಪರಿಣಾಮವಾಗಿ ನಮ್ಮ ಧರಣಿ ಸತ್ಯಾಗ್ರಹಕ್ಕೆ ಮಣಿದು ಬಾರ್ ಮತ್ತು ಲಾಡ್ಜ್ ರೆಸ್ಟೋರೆಂಟ್ ಪರವಾನಗಿ ತಾತ್ಕಾಲಿಕ ರದ್ದುಪಡಿಸಿ ಆದೇಶ ಹೊರಡಿಸಿದರು. ಈ ಧರಣಿ ಸತ್ಯಾಗ್ರಹದ ಹೋರಾಟದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದ ಮತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಗ್ರಾಮದ ಗುರು ಹಿರಿಯರು ಶ್ರಮ ಅಪಾರವಾದುದು. ಕಳೆದ ಒಂದು ವಾರದಿಂದ ದಿನಪತ್ರಿಕೆಗಳಲ್ಲಿ ವರದಿಯನ್ನು ಪ್ರಕಟಿಸಿದ ಪತ್ರಿಕಾ ಮಾಧ್ಯಮರಿಗೆ ಹೃದಯ ತುಂಬ ಅಭಿನಂದನೆಗಳು. Bureau report Amar N Kamble, Amaravahini Kannada news, Palabavi.
ನಿಮ್ಮ ಮನ್ ನಿಮ್ಮ ಮನವಿಗೆ ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರು, ಎಲ್ಲ ಅಧಿಕಾರಿಗಳು ಸ್ಪಂದಿಸಿ ಇವತ್ತು ಇದ್ರ ಸಂಬಂಧ ನೀವು ಮನವಿ ಕೊಟ್ಟ ನಂತರ ನಿಮ್ಮ ಹೋರಾಟದ ಫಲವಾಗಿ ಇವತ್ತು ಏ, ಸಭೆಯ ಕಾರ್ಯಸೂಚಿ ಅಜೆಂಡಾ ಇದು ಒಂದೈತೆ. ಬರ್ರಿ. ಈ ಸಿಂಗಲ್ ಅಜೆಂಡಾ ಇದನ್ನಿತ್ತು ಸಭೆ ಕಾರ್ಯಸೂಚಿ ಏನಂದ್ರೆ, ಗ್ರಾಮ ಪಂಚಾಯತ್ ಪಾಲ್ಗೊಳ್ಳ ಹದ್ದಿನಲ್ಲಿ ಬಾರ್, ಲಾಡ್ಜ್, ರೆಸ್ಟೋರೆಂಟ್ ನಡೆಸಲು ಪರವ ಉದ್ಯೋಗ ಪರವಾನಗಿ ಲೈಸೆನ್ಸ್ ಹಾಗೂ ನಿರಪೇಕ್ಷಣಾ ಪ್ರಮಾಣ ಪತ್ರ ನೀಡುವುದನ್ನು ಆ, ನ- ವಿರೋಧಿಸಿ ತಕರಾರು ಸಲ್ಲಿಸಿ ಆ, ಧರಣಿ ಸತ್ಯಾಗ್ರಹ ನಡೆಸುತ್ತಿರುವ ಕುರಿತು ಇದು ಒಂದೇ ಅಜೆಂಡಾ ಸಂಬಂಧ ಇವತ್ತು ಸ್ಪೆಷಲ್ ಮೀಟಿಂಗ್ ಕರೆದಿದ್ದು.